ತುಂಬಾ ಇನ್ವೆಸ್ಟರ್ಸ್ ಬಂದು ಸೆಪ್ಟೆಂಬರ್ 2024ರಲ್ಲಿ ಮಾರ್ಕೆಟ್ ಒಳಗೆ ಬಂದಿದ್ದಾರೆ. ಅವರು ತುಂಬಾ ಲಾಸ್ ಈಗ ಫೇಸ್ ಮಾಡ್ತಾ ಇರೋ ಒಂದು ಕಮೆಂಟ್ಸ್ ನಾನು ತುಂಬಾ ನೋಡ್ತಾ ಇದೀವಿ. ಅವರಿಗೆ ನೀವು ಏನಂತ ಕೊಡ್ತೀರಾ?
ಡೈಲಿ ಕನ್ಸಿಸ್ಟೆಂಟ್ ಆಗಿ ಟಿಫನ್ ಕಾಫಿ ತಗೊಂಬಿದ್ರು ಅಂದರೆ, ಯಾಕಂದ್ರೆ ವಿನೋದ್ ಎಕ್ಸ್ಪೆರಿಮೆಂಟೇ ಮಾಡ್ತಿದ್ದಾನೆ.
ಹೌದು, ಇನ್ನಂತ ಯಾರು ಹೇಳಬೇಕು ಹೌದನ್ನ.
ಹೌದು. So you are not a suffering a big loss. ನೀವು ನಿಮ್ಮ ಸೈಡಲ್ಲಿ ನೀವೇನಾದರೂ ಒಂದು ಬಲ್ಕ್ ಆಗಿ ತೊಗೊಂಡ್ಬಿಟ್ಟು ಅಥವಾ ಇಂಡಸ್ಇಂಡ್ ಬ್ಯಾಂಕ್ನ ಬಂದು 1300ರಲ್ಲಿ ತುಂಬ ನೋಡ್ಬಿಟ್ಟು 600ರಲ್ಲಿ ಭಯಪಟ್ಟು ಬಿಟ್ಬಿಟ್ರಿ ಅಂದ್ರೆ you will be in loss. Average it small levels, even a little little higher levels, you would have like decent returns or even be just below breaking ಅಂತ ಪೋರ್ಟ್ಫೋಲಿಯೋನೇ ಹೇಳ್ತಾ ಇದೆ.
ಓಕೆ, ಸೊ ನಿಮ್ಮ ಪಾಸಿಟಿವ್ ಐಡಿಯಾ ಅನ್ನೋದು ಬಿ ಕನ್ಸಿಸ್ಟೆಂಟ್.
ಭಯ ಪಡಬೇಡಿ and also depends on your ನೀವು ಏನು ಸ್ಟಾಕ್ನ ಸೆಲೆಕ್ಟ್ ಮಾಡಿದ್ದೀರಾ ಅಂತ.
ಅದು ಒಂದು ಧ್ಯಾನ ಮಾಡೋದನ್ನೆಲ್ಲ ಲಾಂಗ್ ಟರ್ಮ್ಗೆ ಪ್ಲಾನ್ ಮಾಡಿ.
ಹೌದು.
ತಗೊಂಡು ಮೇಲೇನೆ ಮಾಡಬೇಕು.
ಅದೇ ನೀವು ಜೆನ್ಸ ತೊಗೊಂಡ್ಬಿಟ್ಟು ಲಾಂಗ್ ಟರ್ಮ್ ಪ್ಲಾನ್ ಮಾಡಿದೆ ಅಂದರೆ ನನಗೆ ಗೊತ್ತಿಲ್ಲ. So I'm completely against small cap. ನನಗೆ ಗೊತ್ತಿರೋ ಎರಡು ಮೂರು ಸ್ಮಾಲ್ ಕ್ಯಾಪ್ ಬಗ್ಗೆ ನಾನು ಮಾತಾಡಿ, ಲಾಂಗ್ ಕ್ಯಾಪ್ ತೊಗೊಂಡಿದ್ವಿ ಅಂದರೆ ನನಗೆ ಗೊತ್ತಿಲ್ಲ.